ನಾವ್ ಹೊಳಕ್ ಬರಂಗಿಲ್ಲ, ಹೋಗುದಿಲ್ಲ, ಏನು ಕೇಳಂಗಿಲ್ಲ ಅಂತ ನೀವೇನ್ರ ದಗ್ದ ಮಾಡ್ಲಾರ ಮುಗ್ಗುಳ್ತನ ಮಾಡ್ಕೋತ ಕುಂತ್ರ ನನ್ ತಮ್ಮಗೇಳಿ ನಿಮಗ ಬುದ್ಧಿ ಕಲಿಸ್ಬೇಕಾಗತ್ತ.
ನಾವು ದಗದ ಮಾಡೋದಿಲ್ಲ ನಿಮ್ಗೆ ಯಾರು ಹೇಳಿದ್ರಿ? ಅಟ್ ನಿಮಗೆ ಸಂಶಯ ಇತ್ತಂದ್ರೆ ಹೊಲಕ್ಕೆ ಬಂದು ನೋಡ್ರಿ, ನಾಲ್ಕು ನಾಲ್ಕು ಕಾಳಿಂದ ದಗದ ಮಾಡ್ತೇವೆ ನಾವು.
ದಗ್ದ ಮಾಡುದು ಮಾತೆಲ್ಲಷ್ಟು ಸುಲಭ ಶಿವು, ನಮಗೂ ಎಲ್ಲ ಗೊತ್ತಾಕೈತಿ.
ನಿಮ್ಮ ಹೊಲ ನಮ್ಮ ಹೊಲ ತಿಳ್ಕೊಂಡು ನಾವು ದಗದ ಮಾಡ್ತೀವ್ರಿ. ನಿಮ್ಗೆ ಯಾರು ಹಿಂಗೆ ಹೇಳ್ಯಾರ ನಂಗಂತೂ ಗೊತ್ತಾಗತ್ತಿಲ್ಲ.
ಮಂದಿ ಮಾತ್ ಕೇಳೋಷ್ಟು ನಾವೇನಷ್ಟು ದಡ್ರಲ್ಲ. ಹೊಳಕ್ ಬಂದಿದ್ದೆ, ಏನು ದಗ್ದನಾಗಿಲ್ಲಲ್ಲ.
ಹಂಗಲ್ರಿ ಅದು.
ಮುಂದೆ ನಿಂತು ದಗದ ತಗೊಂಡ್ರ ದಗದ ಮಾಡ್ತಾರಕ್ಕ. ಯಾರು ಹೋಗಿ ದಗದ ಮಾಡಿ ಬಾ ಅಂದ್ರ ಅದ್ ಎಲ್ರ ದಗದ ಮಾಡ್ತಾರ ಇವ್ರ?
ನನಗೂ ಇವ್ರು ದಗ್ದ ಮಾಡಿದ್ದೇನ್ ಕಂಡು ಬಂದಿಲ್ಲ. ನಿನಗೂ ಹಂಗ ಅನ್ಸಿದ್ರ ಈ ವಾರ ಇವ್ರಿಗೆ ಪಗಾರ ಕೊಡೋದೇ ಬೇಡ.
ಹೊರ ಬರ್ಬರ್ತ ನಿಮ್ಮ ಬುದ್ಧಿ ಹಿಂಗ್ಯಾಕಾಗತ್ತದ್ರಿ? ದಗದ ಮಾಡೋರ್ ಕಂಡ್ರೆ ಒಟ್ಟ ಆಗಿ ಬರತ್ತಿಲ್ಲ ನಿಮ್ಗೆ. ಅಲ್ಲ, ನಮ್ಮಂತವ್ರು ನಿಮ್ಮ ಹೊಲ ಮನಿ ನಂಬ್ಕೊಂಡ ಬದುಕವ್ರಿ.
ಶಿವು, ನಮ್ಮನ್ನ ನಂಬಿ ನೀವು ಬದುಕಾಕತ್ತೀರ ಅಂದ್ರ ನಿಮ್ಮನ್ನ ನಂಬಿ ನಾವು ದಗದಕ್ಕೆ ಇಟ್ಕೊಂಡಿವಿ. ನಮ್ಮಿಂದ ನಿಮಗೆ ಲಾಭ ಐತಿ ಅಂದ್ರೆ ನಿಮ್ಮಿಂದ ನಮಗೂ ಏನಾರ ಲಾಭ ಬೇಕಲ್ಲ.
ಈ ವರ್ಷ ನಿಮ್ಮಿಂದ ನಮ್ಗೇನ್ ಲಾಭ ಆಗಿಲ್ಲ, ಅದಕ್ಕ ಮಾತಾಡಕತ್ತೀವಿ.
ಅವರ ನಾವು ದುಡಿಟೆ ದುಡಿತೀವ್ರಿ. ಹೊಲ ಒಂದು ವರ್ಷ ಬೆಳಿತೈತಿ, ಒಂದು ವರ್ಷ ಬೆಳಿದಿಲ್ಲ. ಆದ ವರ್ಷ ಚಲೋನೇ ಲಾಭ ಆಗೈತಲ್ರಿ. ಈ ವರ್ಷ ಹೊಲ ಕೈ ಕೊಟ್ರ ನೀವು ನಮ್ಮ ಮ್ಯಾಗ ಸಿಟಿಗೆ ಬರಾತೀರಿ.
ಈ ವರ್ಷ ನಮ್ಗೆ ದುಡಿ ಮನಸ್ಸಿಲ್ಲ, ಅದಕ್ಕೆ ಹೊಲ ಬೆಳೆದಿಲ್ಲ.
ನನ್ ತಮ್ಮ ಮಾತಾಡಿದ್ರಾಗ ಏನು ತಪ್ಪಿಲ್ಲ, ನಾ ಮಾತಾಡಿದ್ರಾಗ ಏನು ತಪ್ಪಿಲ್ಲ. ನಡಿ, ಒಳಕ್ ಹೊತ್ತಾಗೈತಿ.
ಯಾಕೋ ಬುತ್ತಿ ತರಲಿಲ್ಲ ಮನೆಯಿಂದ?
ಏನ್ ಬುತ್ತಿ ತರ್ತೀವೋ ದೋಸ್ತ, ಆ ಗೌಡ್ತಿ ಬಾಯಿ ಬಂದಂಗೆ ಮಾತಾಡ್ಲತ್ತಾಳ.
ಯಾಕ
ನಾವು ಹೊಲ್ದಾಗ ಏನು ದಗದ ಮಾಡೋದಿಲ್ಲತ್ತ, ಖಾಲಿ ಕುಂಡಿರ್ತೇವತ್ತ.
ನೀ ಅನ್ಸ್ಕೊಂಡ್ ಬಂದ್ಬಿಟ್ಟೆನ? ಹೊಲ್ದಾಗ ಹತ್ತಾರ ದನ ಕಟ್ಟ್ಯಾರ, ದನಗಳು ನೋಡ್ಕೋತೀವಿ, ಹೊಲ ಎಲ್ಲ ನೋಡ್ಕೋತೀವಿ. ಹೇಳ್ಬೇಕಿಲ್ಲ ಸ್ವಲ್ಪ? ನಾವ್ ದಗದ ಮಾಡ್ಲಾರ ಹೊಲ ಹೆಂಗ ಹಸನ್ ಇರ್ತದ್ರಿ, ದನಕರ ಹೆಂಗ್ ಬದುಕ್ತಾವ ಅಂತ ಹೇಳ್ಬೇಕಿಲ್ಲ?
ಅವ್ರಿಗೆ ಹೆಂಗ ಇದ್ರ ಮಾತಾಡ್ಲಕ್ ಬರ್ತದೋ? ಏನ್ರಿ ಹೇಳಕ್ ಹೋದ್ರ ಒಂದ್ ಮತಿ ಹತ್ತು ಮಾತು ಅಂದ್ ಕಳಿಸ್ತಾರ. ಸುಮ್ ಮನಸ್ಕೊಂಡ್ ಬಂದೇನ.
ನಾನು ನೀನು ಮಾತಾಡ್ಕೊಂಡು ಒಂದ್ ನಾಲ್ಕು ದಿನ ಹೊಲಕ್ ಬರ್ಲಿಕ್ಕಂದ್ರ ಅವಾಗ ಗೊತ್ತಾಕೈತಿ ಅವ್ರಿಗೆ. ಕಟ್ಟದಲ್ಲೇ ದನ ಕಟ್ಟಿದ್ದು ಹೊಲ ಎಲ್ಲ ಕಸಗಿಡ ಆಗೋದು ಗೊತ್ತಾತಂದ್ರ ಅವಾಗ ನಾವ್ ಹೇಳ್ದಂಗೆ ಕೇಳ್ತಾರ. ಬುತ್ತಿ ತರಬಾರ್ದ? ಮುಂಜಾನೆ ಊಟ ಮಾಡಿಲ್ಲ, ಹೊಟ್ಟೆ ಹಸ್ರು ನಾಯಿ ಆಗೈತಿ.
ಬುತ್ತಿ ಬಿಡು ಮಾರಾಯ, ಅವ್ರ ಒಂದ್ ವಾರದ ಪಗಾರ ಕುಡುದಿಲ್ಲ ಅತ್ತಾರ ನನಗೆ.
ಲೇ, ಮೊದಲ ನಿಮ್ಮ ಅಪ್ಪಗ ಆರಾಮಿಲ್ಲ, ದವಾಖಾನಿಗೆ ಔಷಧ ಗುಳಿಗೆ ತರ್ಬೇಕಂತ ಅನ್ನಕತ್ತಿದ್ದಿ, ಗೌಡ್ ತರ ಪಗಾರ ಕೊಟ್ರೆ ತರ್ತೀನಿ ಅನ್ನಕತ್ತಿದ್ದಿ. ಅಂತದ್ರಾಗ ವಾರದ ಪಗಾರ ಕೊಡ್ಲಿಕ್ಕೆ ನಿಮ್ಮ ಅಪ್ಪನ ಪರಿಸ್ಥಿತಿ ಏನಾಗ್ಲಾಕಿಲ್ಲ. ಹೇಳ್ಬೇಕಿಲ್ಲ, ಇದು ನಡೆದಿದ್ದಲ್ಲ, ಹಿಂಗ್ಯಾಕೆ ಮಾಡತ್ತಾರ ನಮಗವ್ರು?
ಅವ್ರಿಗೆ ಏನು ಹೇಳೋದು ಬಿಡ್ಲೇಪ್ಪ, ಹಿಂಗೆ ಕಚ್ಚಿ ದುಡ್ದಂಗೆ ದುಡಿದ್ರು ದುಡೋರಿಗೆ ಕಿಮ್ಮತ್ತೇ ಇಲ್ಲ ಅವನು.
ಏ ಯಾಕೆ ಅಳತಿಲ್ಲ? ಕಾವ್ಯ ಹೊಲಕ್ಕೆ ಬರ್ತಾ ಆಕಿ ಎಲ್ಲ ಹೇಳ್ತೀನಿ, ನಿನ್ನ ಪಗಾರ ನಾ ಇಸು ಕೊಡ್ತೀನಿ. ನೀ ಊಟ ಮಾಡಿದೇನ?
ಏನು ಊಟ ಮಾಡ್ತಿ? ಅವ್ರ ಅಂದ್ ಮಾತೆ ಹೊಟ್ಟೆ ತುಂಬದಂಗೆ ಆಗೈತಿ.
ಚ ಮನಿ ಹೊತ್ತ ಬಾಳೆ ಮಾಡೋ ಮಗ ನೀನು, ನಿಮ್ಮ ಅಪ್ಪನ ನೋಡ್ಕೊಳ್ಳೋನ ನೀನು. ನೀನ ಹಿಂಗೆ ಕಣ್ಣೀರು ಹಾಕಕತ್ರ ನಿಮ್ಮ ಅಪ್ಪ ತೀರಟ ಹಾಸಿಗೆ ಹಿಡಿತಾನೋ? ಅದೇನು ವಿಚಾರ ಮಾಡಕ್ ಹೋಗ್ಬೇಡ. ಗೌಡ್ ಹೆಂಗ ಮಾತಾಡ್ತಾಳ ಅಲ್ಲ, ಆ ಸಾವ್ಕಾರ ಹೇಳ್ಬೇಕಿಲ್ಲ, ಅವ್ರ ಪಗಾರ ಕೊಡ್ತಿದ್ದ.
ಇನ್ನ ಆ ಗೌಡ್ತಿ ಒಂದು ಹೊತ್ತಿಗೆ ಚಲೋ, ಸಾವ್ಕಾರ ಎಟ್ಟು ನೀಚದ ನಿನಗೆ ಗೊತ್ತೈತ್ಲ.
ಪರಿಸ್ಥಿತಿ ಕೆಟ್ಟದು. ಈ ಹೊಲ ಬಿಟ್ಟು ಮತ್ತೊಂದ್ ಕಡೆ ದುಡ್ಯಾಕ್ ಹೋದೇವು ಅಂದ್ರೆ ಯಾಳಕ್ಕೆ ಯಾರು ಪಗಾರ ಕೊಡುದಿಲ್ಲ, ಯಾಳಕ್ಕೆ ಯಾರು ದಗದನೂ ಹಚ್ಚುದಿಲ್ಲ. ಬಾರ ಅನ್ ಬಾರಿಕೆಲ್ಲ ಇದೇ ಹೊಲ್ದಾಗ ಮಾಡ್ಕೋತ ಬಂದೇವಿ. ಒಂದ್ ಮಾತು ಅತ್ತಾರ ಅನ್ಲಿ ಬಿಡು, ಕಾವ್ಯ ಹೊಲಕ್ಕೆ ಬರ್ತಾ ನಾ ಎಲ್ಲ ಹೇಳ್ತೀನಿ. ನೀ ನಡಿ, ಸಂಜೆ ಮಾಡಿ ಒಂದ್ ಎರಡು ರೊಟ್ಟಿ ಉಳ್ದಾವ, ಅದಕ್ಕೆ ನಡಿ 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 ಒಳ ನಡಿ.
ನಿಂದು ಊಟ.
ನೀ ನಡಿಯೋ ಮರೆ, ನೀವು ನಾ ಉಣ್ತೀನಿ.
ಕಾವ್ಯ, ಇಷ್ಟ ಅವಸರ ಏನು ಹೊಂಟಿ?
ಎಲ್ಲಿ ಹೋಗಲ್ರಿ, ಮನ್ಯಾಗ ಕುತ್ ಕುತ್ ಬ್ಯಾಸರ ಆಗತ್ತಿತ್ತು, ಹೊಲಕ್ ಹೊಂಟೀನಿ.
ನಾವ ಇಷ್ಟು ದಿನ ಆತ ಎಂದ್ರ ಒಂದಿನ ಹೊಲಕ್ಕೆ ಹೋಗ್ತೀವಿ. ನೀ ಏನ್ ಈಗೀಗೆ ಭಾಳ ಹೊಲಕ್ಕೆ ಹೊಂಟಿಲ್ಲ. ನೀ ಏನ್ ಹೊಲಕ್ಕೆ ಹೋಗೋದು ಬೇಡ, ಸುಮ್ಮನೆ ಆಗಿರು.
ನೀವ್ ಮಾಡಾಕತ್ತಿದ್ದು ನಿಮ್ಗ ಸರಿ ಅನಸ್ತೇನ್ರಿ ಮಾವ?
ಯಾಕ
ಹೊಲ್ದಾಗ ಆಳುಗಳು ಅಷ್ಟ್ ದುಡಿತಾವ, ಮತ್ತ ಅವ್ರು ದುಡ್ದಿಲ್ಲ ಅಂತ ಹೇಳ್ತೀರಿ. ನನ್ ಕಣ್ಣಲ್ಲಿ ನಾಳೆ ನೋಡೇನಿ.
ಹುಚ್ಚಿ, ನೀ ಏನಾರ ಅವ್ರಿಗೆ ಇವತ್ತು ನೀ ಬಾರಿ ದಗದ ಮಾಡಿಪ್ಪ ಅಂತಂದ್ರ ನಾಳೆ ಅವ್ರ ನಿನ್ ಹೆಗಲ್ ಮ್ಯಾಗ ಬಂದ್ ಕುಂದಿರ್ತಾರ. ಅವ್ರ ಎಟ್ಟು ದಗದ ಮಾಡಿದ್ರು ಮಾಡಿಲ್ಲ ಅಂತ ಹೇಳ್ಬೇಕ. ಯಾಕಂದ್ರ ಅವ್ರ ಆಳುಗಳು, ನಾವು ಮಾಲಕರು.
ನಾವ್ ಎಷ್ಟು ಸೊಕ್ತನ ತೋರ್ಸಾಕತ್ತೀವಿ ಅಂದ್ರ ನಾಳೆ ನಮ್ ಹೊಲಕ್ ಬರದ್ ಬಿಟ್ ಬಿಡ್ತಾರ. ಅವ್ರ ನಮ್ ಹೊಲಕ್ ಬರದ್ ಬಿಟ್ರಂದ್ರ ನಮ್ ಹೊಲನ ಹಾಳಾಗಲ್ಲೇನ?
ನಮ್ಮ ಹೊಲದಿಂದ ಎಷ್ಟೋ ಮಂದಿ ಹೊಟ್ಟಿ ತುಂಬಿಸೋಳಕತ್ತಾರ. ಅಂತದ್ರಾಗ ನಮ್ಮ ಹೊಲಕ್ ಬರುದಿಲ್ಲ, ಯಾರ ಬರ್ಲಾರ್ದವ.
ಇಟ್ಟು ಸೊಕ್ಲೆ ಇಟ್ಟು ಸಿಟ್ಲೆ ಮಾತಾಡೋದು ಚಲೋ ಅಲ್ಲ. ದುಡಿಯೋರ್ಗೆ ಸ್ವಲ್ಪ ಕಿಮ್ಮತ್ ಕೊಡು.
ಆಳುಗಳು ವಹಿಸ್ಕೊಂಡು ಇಟ್ಟು ಮಾತಾಡಕತ್ತಾಳಂದ್ರ ಆಳುಗಳ ಜೊತೆ ಏನ್ ಸಲಿಗೆ ಬೆಳೆಸ್ಯಾಳು.
ಮನೆಗೆ ಯಾಕೆ ಬಂದಿಲ್ಲ ನೀನ?
ಮನೆಗೇನು ಬರ್ತೀಯ, ಹೊಲ್ದಾಗ ನೂರೆಂಟು ದಗದದಾವ. ಇಟ್ಟು ದಗದ ಮಾಡಿದ್ರು ನಿಮ್ಮವ್ವ ನಿಮ್ಮ ಮಾವ ಒಂದೊಂದು ಮಾತು ಅಂತಾರ.
ಅವ್ರ ಹಂಗದಾರ್ ಬಿಡ, ನೀ ಮನೆಗೆ ಯಾಕೆ ಬಂದಿಲ್ಲ ಹೇಳ.
ಕಾವ್ಯ, ನಿನಗ್ರ ಬುದ್ಧಿ ಬೇಡ ಅಲ್ಲ. ಆ ಶಿವರಪ್ಪ ಕಣ್ಣಬಿಟ್ಟೆ ಆರಾಮಿಲ್ಲ, ಅವ್ರ ಅಪ್ಪನ ದವಾಖಾನೆ ತೋರ್ಸಕ್ಕೆ ಅವ್ನ ತೆಗ್ ರೊಕ್ಕನೂ ಇಲ್ಲ. ಅವ್ನ ಪಗಾರ ಒಂದು ವಾರದ ನಿಂತೈತೆ. ನೀವೇನೋ ದಗದ ಮಾಡಿದ್ರೆ ನಿಮ್ಮ ಪಗಾರ ಕೊಡೋದಿಲ್ಲ ಅನ್ನತ್ತಾರ. ನಿಮ್ಮ ಅವ್ವಾಗ ನಿಮ್ಮ ಅವಾಗ ಹೇಳಕ್ ಬರುದಿಲ್ಲ ನಿಂಗ?
ಗುರು ಅವ್ರ ಹಂಗೆ ಇದಾರ್ ಬಿಡು. ಶಿವ ಅವ್ರ ಅಪ್ಪಗ ಬಾಳ ಆರಾಮಿಲ್ಲ ಅಂತ.
ಹ್ಞೂ, ಗುಳಿಗೆ ಔಷಧ ತರಾಕು ಅಂತ ರೊಕ್ಕಿಲ್ಲ. ನಿಮ್ಮ ಅವ್ವಾರ ಪಗಾರ ಕೊಡ್ತಾರ ಅನ್ನೋ ಸಂಬಂಧ ದುಡಿಯಾಕತ್ತಾರ. ಏನೋ ದಗದ ಮಾಡಿಲ್ಲ, ವಾರದ ಪಗಾರ ಕೊಡುದಿಲ್ಲ ಅನ್ನತ್ತಾರ. ಆರಾಮ್ ಸಾಯ್ಬೇಕೇನು?
ನಾ ಇಸದ್ ಕೊಡ್ತೀನಿ, ಅದೆಲ್ಲ ವಿಚಾರ ಮಾಡಕ್ ಹೋಗ್ಬೇಡ.
ಶಿವನ ಬಾ, ಬುತ್ತಿ ತಗೋ ಬಾ.
ನೀವ್ಯಾಕೆ ತರ್ಬೇಕ್ರಿ? ಮನೆ ಕಡೆ ನಾರೇ ಗುರುವರೇ ಬಂದು ಒಯ್ತಿದ್ದೇವಲ್ರಿ.
ನಿಮ್ಮ ಅಪ್ಪರಿಗೆ ಆರಾಮಿಲ್ಲ ಅಂತ ನನ್ ಮುಂದೆ ಹೇಳ್ಬೇಕಿಲ್ಲ.
ನಮ್ಮಪ್ಪರಿಗೆ ಆರಾಮಿಲ್ಲ ಅಂತೇಳಿ ನಿಮ್ಗೆ ಯಾರು ಅಂದ್ರಿ? ಆರಾಮಾಗೈತಿ ತಗೋರಿ.
ಗುರು ನನ್ ಮುಂದ್ ಸುಳ್ಳು ಹೇಳ್ತಾನೇನ? ಇದನ್ನ ಒತ್ತಿ ಇಡು, ಒತ್ತಿ ಇಟ್ಟ ರೊಕ್ಕ ತಗೊಂಡು ನಿಮ್ಮ ಅಪ್ಪಗ್ ತೋರಿಸು.
ಬ್ಯಾಡ್ರಿ ಇವ, ದೊಡ್ಡವರ ನಂಗಟ ಒಂದು ವಾರದ ಪಗಾರ ಕೊಡೋದೈತ್ರಿ. ಅದಟ್ ಕೊಟ್ರಂದ್ರ ಮತ್ತೆ ನಾಲ್ಕು ದಿನಕ್ಕೆ ಔಷಧ ಗುಳಿಗೆ ಮಾಡ್ಕೋತೀನಿ ರೀ ನಮ್ಮ ಅಪ್ಪರಿಗೆ.
ಅವ್ರ ರೊಕ್ಕ ಕೊಡೋಣ ನಂಗೆ ಬಿಡಿಸ್ಕೊಡಕತ್ತಿಯತ್ತ. ಈಗ ಇದನ್ನ ಇಟ್ಕೊಂಡು ನಿಮ್ಮ ಅಪ್ಪ ದವಾಖಾನೆ ತೋರಿಸು.
ನಮ್ಮ ಮನ್ಯಾಂದ ಬುತ್ತಿ ಕೊಡಾಕ ಇವ ಏನ ನಮ್ಮ ಮನ್ಯಾಗ ಹುಟ್ಟ್ಯಾನ ಏನ ನಮಗ್ ಹುಟ್ಟ್ಯಾನೋ?
ಮಾವ, ಅವ್ರಿಗೆ ಹೊಟ್ಟೆ ಹಸಿದಿತ್ತ, ಅದಕ್ಕ ಊಟ ತಂದ್ ಕೊಟ್ಟಿನಿ. ನೀ ಮನುಷ್ಯ ಅದ್ಯೋ ಮತ್ತೇನಾರ ಅದ್ಯೋ?
ಅವ್ರಿಗೆ ಬುತ್ತಿ ಒಯ್ದು ಕೊಡಾಕ ನೀ ಏನ್ ಅವ್ರ ಕೈಯಾಗಿನ ಆಳನ? ಅವ್ರಿಗೆ ಅಟ್ ಹೊಟ್ಟೆ ಹಸಿತಂದ್ರ ಬಂದ್ ಒಯ್ತಿದ್ರಲ್ಲ.
ನಿಮ್ ಕೈ ಮುಗಿತೀನಿ ರೀ ಗೌಡ್ರ, ನಾವೇನೋ ದಗದ್ ಗದ್ದಲ್ದಾಗ ಇದ್ದೇವು, ಅವ್ರ ಬುತ್ತಿ ತಂದು ಕೊಟ್ರ ನಾವೇ ನಾವೇ ತಗೋತೀವಿ ಹೋಗಿ, ನೀವು ಅವ್ರಿಗೆ ಹೊಡಿಲಕ್ ಹೋಗ್ಬೇಡ್ರಿ.
ಆಳ್ ಮನುಷ್ಯರ ಅದರಿ, ಆಳ್ ಮನುಷ್ಯರ ಹಂಗ ಇರುದು ಕಲೀರಿ. ಏಯ್ ನಡಿ ಮನೆಗೆ. ಗುರಿಯ ಇಲ್ದಾನ?
ಹೊಲ್ದಾಗ ಅದಾನ್ರಿ.
ಹ್ಮ್ ನೀನು ಹೊಲ್ದಾಗ.
ಮಾವ, ಎದಕ್ ಹೊಡ್ಯಾಕತ್ತಿ? ಹೌದು, ಏನ್ ತಪ್ಪ ಮಾಡಿದ್ ಹೇಳು. ಅವ್ವ ಅವ್ವ ಬಿಡು ಮಾವ ನನ್ನ.
ಎಷ್ಟು ಸೊಕ್ಕ ನಿನಗ, ನನ್ನ ಕಣ್ಣು ಮುಂದೆ ಅವ್ನ್ ಬುತ್ತಿ ಕೊಡಾಕ.
ನಮ್ಮ ಮನ್ಯಾಗ ದುಡ್ಯಾಕತ್ತಾರ, ಹೊಟ್ಟೆ ಹಸಿದಿತ್ತು, ಅದಕ್ಕ ಒಯ್ದ್ ಕೊಟ್ಟಿನಿ. ಏನ್ ತಪ್ಪ?
ಇವತ್ತೇನೋ ಬುತ್ತಿ ಒಯ್ದು ಕೊಟ್ಟಿ, ನಾಳೆ ನೀನ ಅವ್ನ್ ಬುತ್ತಿ ಹಾಕಿ ಇದನ್ನೆಲ್ಲ ಕಂಡಲ್ಲೇ ನಾನು ನೋಡ್ಲೇನು?
ನೀ ಹಿಂಗ್ ರಾಕ್ಷಸ ತರ ಮಾಡಾಕತ್ತಂದ್ರ ಸರಿ ಇರಂಗಿಲ್ಲ ನೋಡು.
ಈ ಮನ್ಯಾಗ ನಂದ ಕಾರ್ಬಾರ್ ನಡಿತೈತಿ, ನಿಮ್ಮ ಅವನ ನಾ ಹೇಳ್ದಂಗ ಕೇಳ್ತಾಳ, ನಿಂದೇನ?
ನಮ್ಮವ್ವ ನಿನ್ನ ಅಕ್ಕ, ನಾ ಏನ್ ನಿನಗ್ ಸಂಬಂಧ?
ನನಗ ಸಂಬಂಧ ಏನಂತ ಕೇಳ್ತೀಯ? ನಿನಗ ತಾಳಿ ಕಟ್ಟು ಗಂಡದಿನ್ನ.
ಏ ಗೌಡು, ಏ ಗೌಡ, ಆಗತ್ತೆ?
ಆಳ್ ಮನುಷ್ಯರನ್ನ ನಮ್ಮ ಕಾಲಿನ ಧೂಳ ತಿಳ್ಕೊಂಡಾರ ನಾವು, ಅಂತವ್ರಿಗೆ ಕೂಳು ಒಯ್ದು ಕೊಟ್ಟಾಳಕಿ, ಅದು ನಮ್ಮ ಮನಿದ.
ನಿಮ್ಮ ಹೇಳಿದ ಖರೆ ಐತನ? ಯಾರ್ ಮನೆಗದಿ, ಎಂತಾರ್ ಮನೆಗದಿ ಅಂತ ಅನ್ನೋದು ಮರ್ತೇನ?
ಮರ್ತಿನವ, ಆದ್ರ ನಿಮ್ಗತ್ಲೆ ಮನುಷ್ಯತ್ವ ಅನ್ನೋದು ಮರ್ತಿಲ್ಲ.
ನಮ್ಮ ಮನಿ ಪದ್ಧತಿ ಒಳಗ ನಮ್ಮ ಮನ್ಯಾಗ ಕೆಲಸ ಮಾಡೋರು ನಮಗ ಅಂಜಿ ಸಾಯ್ತಾರ. ಆ ಅಂಜಿಕೆ ನಿನ್ನಿಂದ ಕಡಿಮೆ ಆಗಾಕತ್ತೈತಿ.
ಒಬ್ರ ಕಷ್ಟಕ್ ನಾವ್ ಆದ್ರ ಅವ್ರ ನಾಳೆ ನಮ್ನ ಹೆಸರು ಹೇಳ್ಕೊಂಡು ಜೀವನ ಮಾಡ್ತಾರ. ಅವ್ರು ಹಿಡೀರಿ ಸ್ವಲ್ಪ.
ಗೌಡು, ಈಕಿ ಏನ್ ಹೊಳಕ್ ಹೊಂಟಾಳ ಹೊಂಟಾಳ ಹೊಂಟಾಳ, ಮನಿಯವ್ರನ್ನ ಹೊಗದ ಮಾತಾಡಕತ್ತಾಳ.
ಇಲ್ಲಿ ಮನ್ಯಾಗ ನೀ ಈಕಿನ ವಿಚಾರಿಸ್ಕೊ, ಅಲ್ಲಿ ಹೊಲ್ದಾಗ ಆ ಶಿವ್ಯಾನ ಗುರ್ಯಾನ ನಾ ವಿಚಾರಿಸ್ತೀನಿ.
ಈಕಿನ ವಿಚಾರಿಸ್ಕೊಳಕ ಹತ್ತಿಲ್ಲ. ಆದಷ್ಟು ಲಘು ನಮ್ಮಿಬ್ಬರು ಮದ್ವಿ ಮಾಡಿದ್ರ ನಮ್ಮ ಮನಿ ಮರ್ಯಾದೆ ಉಳಿತೈತಿ. ನಡಿ. ಏ ಶಿವ,
ಏನಾಯ್ತ್ರಿ?
ಬಾಯ್ಲೆ.
ಯಾಕ್ರಿ ಅವ?
ನಮ್ಮ ಹೊಲ್ದ ದುಡಿಬೇಕಂತ ಮಾಡಿಯೋ, ಇಲ್ಲಂದ್ರ ಕೈಕಾಲ್ ಮುರ್ಕೊಂಡ್ ಮನೆ ಬೀಳ್ಬೇಕಂತ ಮಾಡಿಯೋ?
ಯಾಕ್ರಿ ಹಿಂಗ್ಯಾಕೆ ಮಾತಾಡತ್ತೀರಿ? ಏನಾಯ್ತು?
ಗುರಿಗೆ ಹೇಳು, ಇನ್ ಮುಂದೆ ನಮ್ಮ ಹೊಲಕ್ ಬರೋದ್ ಬೇಡ ಅಂತ ಹೇಳಿ. ಅವಂದೆಟ್ ಲೆಕ್ಕ ಐತಲ್ಲ, ಚುತ್ತ ಮಾಡ್ತೀನಿ.
ಏನ್ರಿ ಗೌಡ್ತೀರಿ ನಿಮ್ಮ ಮಾತಿನ ಅರ್ಥ? ಎತ್ತಿಗೆ ಜ್ವರ ಬಂದ್ರೆ ಎಮ್ಮಿಗೆ ಬರಿ ಕೊಟ್ರತ್ತ. ಆ ಪಾಪ ನಿಮ್ಮ ಮಗಳು ಮಾಡಿದ ತಪ್ಪಿಗೆ ಆ ಗುರುಗೆ ಕೆಲಸ ಬಿಡಿಸ್ತೀರಿ ನೀವು?
ಅವನ್ ವಹಿಸ್ಕೊಂಡು ಏನ್ರ ಮಾತಾಡಕ್ ಬಂದಿ ಅಂತಂದ್ರ ನೀನು ನಮ್ಮ ಮನಿ ಕೆಲ್ಸ ಬಿಡ್ಬೇಕಾಗತ್ತ. ಹುಷಾರ್. ಏನದು ಹೊಲ್ದ ನಡೆದಿದ್ದು? ಆ ಗುರು ಏನ್ ಕಾರ್ಬಾರ್ ಮಾಡ್ಯಾನ?
ನನಗಂತೂ ಏನು ಹೇಳ್ಬೇಕು ಗೊತ್ತಾಗತ್ತಿಲ್ಲ ರೀ. ನೀವು ಒಂದು ಮಾತು ಅವನಿಗೆ ಹೋಗಿ ಹೇಳ್ತೀನಿ, ಅವನೇ ಬಂದು ಮಾತಾಡ್ತಾನೆ ರೀ.
ಅವನಿಗ ಬಂದ್ ಮಾತಾಡಂತೇಳು. ಅವನ್ ಜೋಡಿ ನಾ ಏನ್ ಮಾತಾಡ್ಬೇಕಂತೇಳಿ ನನಗ್ ಬಾಳ್ ಚಂದ ಗೊತ್ತೈತಿ.
ಆಯ್ತು ರೀ ಕೊಡ್ತಾರೆ.
ಕಾವ್ಯ, ಕಾಲೇಜ್ಗೆ ಯಾಕೆ ಬಂದಿಲ್ಲ ನೀವತ್ತ?
ಮನಿಯೊಳಗ ಸ್ವಲ್ಪ ಕೆಲಸ ಇತ್ತ, ಹಂಗ ಗುರು ಜೊತೆ ಸ್ವಲ್ಪ ಮಾತಾಡೋದಿತ್ತ, ಅದಕ್ಕ ಬಂದಿಲ್ಲ ಕಾಲೇಜ್ಗ.
ಎಲ್ಲದ್ರಾಗೂ ಶಾನೆ ಅದೀನಿ, ಮತ್ತ ಗುರುನ ಇಷ್ಟಪಟ್ಟು ನೀ ತಪ್ಪು ಮಾಡಾಕ್ತಿ ಅಂತ ಅನ್ಸತ್ತ ನನಗ.
ತಪ್ಪ ಮಾಡಿಲ್ಲ, ನನ್ ಮನ್ಸಿಗೆ ಗೊತ್ತೈತಿ.
ಯಾರಿವ ಇವನ್ ಜೊತೆ ನಿಂದೇನ್ ಮಾತ?
ಮಾವ, ಎಲ್ಲಾರ ಮೇಲೆ ಸಂಶಯ ಪಡಕ್ ಹೋಗ್ಬೇಡ, ಇವ ನನ್ ಕಾಲೇಜ್ ಫ್ರೆಂಡ್ ಅದಾನ.
ಕಾಲೇಜ್ ಅಂದ್ರ ಓದುದು ಬರೀದು ಅಷ್ಟೇ ಇರ್ಬೇಕ. ಗೆಳತನ ಜೋಡಿ ನಿಂತು ಮಾತಾಡುದು ಇವೆಲ್ಲ ನಡೆಯಂಗಿಲ್ಲ. ಏ ತಮ್ಮ, ಇದ ಬಂದಿ, ಇನ್ನೊಮ್ಮೆ ಏನಾರ ಬಂದಿ ಅಂದ್ರ ನಿನ್ನ ಸೀಳ್ಬೇಕಾಕೈತಿ.
ಮಾವ, ಬಂದ್ ಬಂದವ್ರಿಗೆಲ್ಲ ಬೆದರಿಕೆ ಹಾಕೋದಂದ್ರ ಸರಿ ಇರಂಗಿಲ್ಲ ನೋಡು. ನಾನ್ ನಿನ್ ಮದ್ವೆ ಆಗೋದು ಕನ್ಸಿನ ಮಾತ ತಿಳ್ಕೊ.
ಕಾವ್ಯ, ನೀ ಬರೀ ನನ್ನ ಫ್ರೆಂಡ್ ಅದಿ, ನಿಮ್ಮ ಮಾವ ಇಷ್ಟು ನನ್ನ ಮೇಲೆ ಸಂಶಯ ಪಡಕತ್ತಾನ. ಮತ್ ನೀ ನಿಮ್ಮ ಮನೆಯ ಆಳ ಮನುಷ್ಯನ ಕೂಡ ಲವ್ ಮಾಡಕತ್ತಿದ್ದ ನಿಮ್ಮ ಮಾವಗೆ ಏನಾರ ಗೊತ್ತಾದ್ರ ಅವಾಗ ಹೆಂಗ?
ಇವ್ರು ನನ್ ಜೀವ ಹೊಡೆದ್ರು ಗುರು ನನ್ನಿಂದ ಏನೂ ತೊಂದರೆ ಆಗೋದಿಲ್ಲ.
ಇನ್ನೇ ಮೇ ನಾನು ನಿಮ್ಮ ಮನೆಗೆ ಬರೋದಿಲ್ಲ. ಭೇಟಿ ಆಗೋದಿತ್ತಂದ್ರ ಅಲ್ಲೇ ಕಾಲೇಜ್ದಾಗೆ ಭೇಟಿ ಆಗೋಣ.
ಬುತ್ತಿ ಕೊಟ್ಟಿದ್ದು ಅವಂಗ, ಚೆಲ್ಲಾಟ ನಡಿಸಾಳ ಇವನ್ ಜೊತೆ. ಅದಕ್ಕ ಮ್ಯಾಗ ಮ್ಯಾಗ ಹೊಲಕ್ಕೆ ಬರ್ತಾಳ ನೀಕೆ. ಇದನ್ನ ಅಕ್ಕನ ಮುಂದೆ ಹೇಳೋದ ಚಲೋ. ಅಕ್ಕ ಇವ್ರಿಗೆ ತಕ್ಕ ಬುದ್ಧಿ ಕಲಿಸ್ತಾಳ. ಅಕ್ಕನ ಮುಂದೆ ಹೇಳ್ತೀನಿ.
ಏನ್ ಹೇಳಾಕತ್ತಿ ನೀನ್?
ಹೌದಕ್ಕ, ನನ್ನ ಕಣ್ಣಾರ್ಲೆ ನಾನೇ ನೋಡಿನಿ.
ನಾವ್ ಇಷ್ಟು ದಿನದಿಂದ ಈ ಮನಿ ಮರ್ಯಾದೆ ಕಾಯ್ಕೊಂತ ಬಂದೀವಿ. ಈಗಿಕ್ಕಿ ಈ ಮನಿ ಮರ್ಯಾದನ ಮಣ್ ಪಾಲ್ ಮಾಡಕತ್ ಮಾಡಿ ಏನಿಕಿ?
ಮನಿ ಮರ್ಯಾದೆ ಜೊತೆ ನನ್ನ ಮದುವೆ ಕನಸನ್ನು ಮಣ್ಣು ಪಾಲು ಮಾಡ್ಬೇಕಂತ ಮಾಡ್ಯಾಳ ಈಕಿ. ನೋಡಕ್ಕ, ನೀನಾಗ ಕಾವ್ಯಾನ್ ಕರೆಸಿ ಬುದ್ಧಿ ಹೇಳಿದ್ರೆ ಚಲೋ. ಇಲ್ಲಾಂದ್ರೆ ಒಂದ್ ಅವನ್ ಜವಾರ ಹೊಕ್ಕೈತಿ, ಇಲ್ಲ ಅಂದ್ರೆ ಸಿಟ್ನಾಗ ಈಕಿ ಜವಾರ ಹೊಕ್ಕೈತಿ.
ಈಗೆಲ್ಲದಾಳಕಿ?
ಅಲ್ಲೇ ಹೊಲ್ದಾಗ ಅದಾಳ.
ಅವ್ವ, ನನ್ ಮಗಳ ಬೇಕಾಗಿದ್ಲೋ? ನಮ್ಮನೆ ನಮ್ಮನೆ ಕೆಲಸ ಮಾಡೋ ಬಿಕಾರಿ ನೀನು. ನಾನು ನನ್ ಮಗಳ ಬೇಕಾಗಿದ್ಲೋ ನಿನಗ? ನನ್ ಮಗಳ ಬೇಕಾಗಿದ್ಲಾ? ಯಾರ ಜೊತೆ ಸಂಬಂಧ ಮಾಡ್ಬೇಕಂತ ಗೊತ್ತಾಳ ನಿನಗ?
ಅವ್ವ ಹೊಡೆದಿದ್ರ ನನಗ ಹೊಡಿ, ಗುರುನ್ ಹೊಡ್ಯಾಕ್ ಹೋಗ್ಬೇಡ. ಗುರುನ್ ಇಷ್ಟ ಪಡತ್ತೀನಿ.
ಎಷ್ಟು ಧೈರ್ಯ ಬಂತ ನಿನಗ? ನನ್ನ ಮುಖ ನೋಡ್ಕೊಂಡ್ ನಮ್ ಜೊತೆ ಮಾತಾಡಕ ಹಂಜ ಸಾಯ್ತಾರ. ಅಂತದ್ರಾಗ ನನ್ನ ಮಗಳನ್ನ ಪ್ರೀತಿ ಮಾಡ್ತೀಯಾ?
ಒಂದಲ್ಲ ಸಿಟ್ಟಾರು ತಕ ಹೊಡ್ರಿ, ನಾ ಬ್ಯಾಡ ಅನ್ನೋದಿಲ್ಲ. ನಿಮ್ಮ ಮುಂದೆ ಹಿಂಗೆ ಮಾತಾಡ್ತೀನಂತ ತಪ್ಪು ತಿಳ್ಕೊಬೇಡ್ರಿ. ಕಾವ್ಯ ನಾನು ಪ್ರೀತಿ ಮಾಡಾಕತ್ತಿದ್ದು ಕರಿ, ಆದ್ರೆ ನಮ್ಮಿಬ್ಬರನ್ನು ದೂರ ಮಾಡಬೇಡ್ರಿ.
ನಿಮ್ಮ ಪ್ರೀತಿ ನಿಮ್ಮ ಪ್ರೀತಿ ಇವತ್ತಿಗೆ ಛಿದ್ರ ಛಿದ್ರ ಆಗ್ಬೇಕು. ಹೇ, ಯಾರದ್ರಲ್ಲಿ ಬರಲೆ. ಇವತ್ತಿವ ಸತ್ತು ಸತ್ತು ಬದುಕ್ಬೇಕು. ಹಂಗ ಲಗಾಯ್ಸ್ರಿ, ಕರ್ಕೊಂಡವ್ರಿ. ಮತ್ತೇನ್ ಮಾರಿ ನೋಡಕತ್ತೀರ? ಹಿಡ್ಕೊಂಡ್ ಲಗಾಯ್ಸ್ರಿ, ಕರ್ಕೊಂಡೋಡ್ರಿ ಅವನ.
ಅವ್ವ ಹೇಳವ್ವ, ಅವ್ನ್ ಏನೋ ಮಾಡ್ಬಿಡ್ತೀನಿ ಹೇಳವ್ವ.
ಏ ನೀ ಬಾರ, ನೀ ಬಾ. ಇವತ್ತ ಅವ್ನ ಕತ್ತಿ ಮುಗಿಸ್ತೇನೆ ಇವತ್ತ.
ಅವ್ವ ಹೇಳವ್ವ ಪ್ಲೀಸ್ ಅವ್ವ, ಅವ್ವ ಹೇಳವ್ವ ಅವ್ರಿಗೆ.
ನಿನ್ ಹಿಂಗ ಬಿಟ್ನೆ ಅಂತಂದ್ರ ನಮ್ಮ ಮನಿ ಮರ್ಯಾದೆ ಮಣ್ ಪಾಲ್ ಮಾಡ್ತಿ. ನಿನ್ನ ನನ್ ತಮ್ಮ ಪಟ್ಟದ ಚಲೋ ನಡಿಯ.
ಎಟ್ ಸೊಕ್ಕು ನಮ್ ಗೌಡ್ತಿನ ಮಗಳಿಗೆ ಲವ್ ಮಾಡಾಕ.
ಇನ್ನೊಮ್ಮೆ ನಮ್ ಗೌಡ್ತಿಯವ್ರ ಮನಿ ಕಡೆ ಬಂದ್ರ ನಿನ್ನ ಸೀಳೇ ಬಿಡ್ತೀವಿ.
ಗೌಡ್ತೇರ್ ಏನ್ ಹೇಳ್ಯಾರ? ಫಸ್ಟ್ ಈ ಮಗನ್ ನಾದೂನು.
ನೀ ಆಕಿ ನಿಟ್ಟು ಹಚ್ಕೊಂಡಿ ಅಂದ್ರ ಇವ್ರದ್ಯಾಕೆ ಮುಲಾಸ್ಕಾಯ್ತು? ಅವ್ರ ಕೈಲಿ ಯಾಕೆ ನೀ ಹೊಡ್ಸ್ಕೋಬೇಕು? ಏನ್ ಯಾಕೆ ಅಲ್ಲಿ ಆಕಿನ ಮನ್ಯಾಗಿಂದ ಹತ್ತು ತರುಣ.
ಇದಕ್ಕೆ ನಾನು ಸಪೋರ್ಟ್ ಬರ್ತೀನಿ, ಯಾರು ಬರ್ತಾರ ಬರ್ಲಾಕ ನೋಡೋಣ.
ನಂದು ವಿಚಾರ ಮಾಡಕ್ ಹೋಗ್ಬೇಡ್ರು. ಆಕಿನ ಹೊಡೆದು ಬಡ್ದು ಮನೆ ಕರ್ಕೊಂಡು ಹೋಗ್ಯಾರ. ಆಕಿಗೆ ಏನ್ರ ಹೆಚ್ಚು ಕಮ್ಮಿ ಆಗೈತಿ, ಕಾವನ್ ಕರ್ಕೊಂಡು ನಿನ್ ಕೈ ಮುಗೀತು ಶಿವ, ನಿನ್ ಕೈ ಮುಗೀತು.
ಅಣ್ಣ ಹಂಗೆ ಬಿಟ್ರೆ ಕಾವ್ಯ ದೂರ ಮಾಡ್ತಾರ, ಹೆಂಗಾರ ಮಾಡಿ ಒಂದ್ ಮಾಡೇ ಬಿಡುಮು.
ಮಮ್ಮ, ನಿನ್ನ ಸಲಿಗೆ ಗೌಡ್ತಿನ ಗೌಡ್ತಿ ತಮ್ಮನ ನಾ ಇದ್ರ ಹಾಕೋತೀನಿ. ನನ್ನ ಜೀವ ಕೊಟ್ರೆ ಯಾಕೆ ಹೋಗಲ್ದಕ್ಕ ನಿನ್ನ ಕಾವ್ಯನ ನಾ ಒಂದ್ ಮಾಡ್ತೀನಿ. ಒಟ್ಟ ತಲೆ ಕೆಡ್ಸ್ಕೋಬೇಡ.
ನನ್ನ ಮಗಳನ್ನ ನನಗ್ ಬಿಟ್ರ ಸರಿ, ಇಲ್ಲಂದ್ರ ಮೂರು ಜನದ ಹೆಣ ಬೀಳ್ಬೇಕಾಗತ್ತ.
ಗೌಡ್ತೀರ, ಗುರು ಕಾವ್ಯ ಪ್ರೀತಿ ಮಾಡ್ಯಾರ, ಅವ್ರನ್ನ ಒಂದ್ ಮಾಡ್ಲಕ್ ನಾವು ಜೀವಾನು ಕೊಡ್ತೇವೆ, ಜೀವಾನು ಹೊಡಿತೇವೆ.
ಏ ಗುರು, ಈ ಮೂರು ಮಂದಿ ಕಡೆಯಿಂದ ಹೊಡ್ತಾ ತಿಂದಿದ್ದ ಮರ್ತೇನ?
ಇವ್ರು ಮೂರು ಮಂದಿ ನಮ್ ಬಲ್ಲಿ ಹೊಡ್ತಾ ತಿಂದಿದ್ದ ಮರ್ತಾರನು?
ಅವ ಏನ್ ಹೇಳಕತ್ತಾನ? ನಮ್ಮನ್ನ ಎದ್ರ ಹಾಕೊಳಕ್ ಹೋಗ್ಬ್ಯಾಡ್ರಿ. ನಮ್ಮನ್ನ ಎದ್ರ ಹಾಕೊಂಡ್ರ ನಿಮ್ಮ ಹೆಣ ಹೆಣ ಸಿಗಂಗಿಲ್ಲ.
ಗೌಡ್ತೀರ, ನಿಮಗ್ ನಾ ಸವಾಲ್ ಹಾಕ್ತೀನಿ ರೀ. ಗುರು ಕಾವ್ಯ ಗಂಡ ಹೆಂಡತಿ ಆಗೇ ಹಾಕಾರ. ನೀವು ಹೇಳ್ದಂಗೆ ಹೆಣ ಬೀಳುದಿತ್ತಂದ್ರು ಹೆಣ ಬೀಳ್ತಾವ. ಹೆಣದ ಮ್ಯಾಲ ನಾವು ಕಾಲಿಟ್ಟು ನಿಂದಿರ್ಬೇಕಾಕೈತಿ.
ಏ ಕಾವ್ಯ, ಅವನು ಬಿಟ್ಟು ನನ್ನ ಕಡೆ ಬರ್ತಿ ಇಲ್ಲಿನ? ಏಯ್, ಆಕಿ ಹೇಳ್ಕೊಂಬೋರಿ ಹೋರಿ.
ಗೌಡ್ತಾರ.
ಅವ್ರೇನ್ ಕನಸು ಮನಸ್ಸೊಳಗು ನಮ್ಮನ್ನ ಟಚ್ ಮಾಡೋದಿಲ್ಲ. ಗುರು, ನೀ ಒಳಗ್ ಹೋಗ್.
ಕಾವ್ಯ.
ಇಷ್ಟು ದಿನ ದುಡಿಯೋರ್ನ ನೀವು ನಿಮ್ಮ ಕಾಲನ್ ಕಸ ಮಾಡ್ಕೊಂಡ್ರಿ. ಈಗ ದುಡಿಯೋರ್ ನಿಮ್ ಇದ್ರ ಬಿದ್ರ ನಿಮ್ಮ ಪರಿಸ್ಥಿತಿ ಏನಾಕೈತೆ ಅಂತ ಹೇಳಿ ಗೊತ್ತಾಕೈತಿ.
ಇನ್ ಏಳೇಳು ಜನ್ಮಕ್ಕೂ ಕಾವ್ಯನ ಗುರುನ ದೂರ ಮಾಡಾಕ ನಿಮ್ ಕೈಲಿ ಆಗುದೇ ಇಲ್ಲ.